ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಲ್ಟಿ ಬ್ಯಾಗರ್ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರಾರು ಸ್ಟಾಕ್ಗಳು ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನು ಕೊಟ್ಟಿದ್ದಾವೆ. ಅಂತ ಎಲ್ಲ ಷೇರುಗಳನ್ನ ಖಂಡಿತ ನಾನಂತೂ ಕವರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ನಾವು ಇನ್ವೆಸ್ಟ್ ಮಾಡಿದ್ದಂತ ಹಾಗೆ ನಾವು ಇಲ್ಲಿ ವಿಡಿಯೋಗಳ ಮೂಲಕ ಕವರ್ ಮಾಡಿದ್ದಂತ ಕೆಲವು ಷೇರುಗಳನ್ನ ಇಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ನಾನು ಯಾವ ಷೇರು ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ರಿಟರ್ನ್ಸ್ ಅನ್ನ ಈ ಒಂದು ವರ್ಷದಲ್ಲಿ ಕೊಟ್ಟಿದೆಯೋ ಅಂತ ಸ್ಟಾಕ್ ಅನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಕಡಿಮೆ ರಿಟರ್ನ್ಸ್ ಅನ್ನ ಕೊಟ್ಟಿರೋ ಅಂತವನ್ನ ಕವರ್ ಮಾಡ್ತಿಲ್ಲ. ಜಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಅದೇ ರೀತಿಯ ಪರ್ಫಾರ್ಮೆನ್ಸ್ ಮುಂದೆ ಕೂಡ ಕಂಟಿನ್ಯೂ ಆಗಬಹುದಾ ಅನ್ನೋದನ್ನ ಒಂದಷ್ಟು ಪಾಯಿಂಟ್ಗಳ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಅಷ್ಟೇ. ಸೊ ಬನ್ನಿ ನೋಡೋಣ ಯಾವೆಲ್ಲ ಷೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಅಂತ. ಹಾಗೆ ಇಲ್ಲಿ ಇನ್ನು ಕೆಲವು ಷೇರುಗಳು ಆಗಬಹುದು. ಸಾಧ್ಯವಾದಷ್ಟು ನಮ್ಮ ರಡಾರ್ಲಿ ಇದ್ದಂತ ಮಲ್ಟಿ ಬ್ಯಾಗರ್ ಷೇರುಗಳನ್ನ ಕವರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಇನ್ ಕೇಸ್ ನನ್ನ ಕಣ್ಣಿಂದ ಕೂಡ ಮರೆಯಾಗಿದ್ರೆ ಅಂತವನ್ನ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇಲ್ಲಿ ಸ್ಟಾಕ್ ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಯಾವೆಲ್ಲ ಷೇರುಗಳಿದಾವೆ ಅಂತ. ಮೊದಲನೇದಾಗಿ ಆರ್ ವಿ ಎನ್ ಎಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ನೋಡಬಹುದು one sixty four percent returns ಅನ್ನು ಕೊಟ್ಟಿದೆ. ಸೊ ಆಸ್ ಯೂಶುವಲ್ ಇದರ ನೇಚರ್ ಆಫ್ ಮೂವ್ಮೆಂಟ್ ಏನಿದೆ ಅದೇ ನೇಚರ್ ನ ಕಾಪಾಡ್ಕೊಂಡು ಮುಂದೆ ಹೋಗ್ತಾ ಇದೆ. ಸೊ ಫ್ಲಾಟ್ ಆಗಿರುತ್ತೆ ಅಥವಾ ಡೌನ್ ಅಲ್ಲಿ ಇರುತ್ತೆ, ಸಡನ್ ಆಗಿ ಒಂದು ಜಂಪ್ ಬರುತ್ತೆ, ಮತ್ತೆ ಫ್ಲಾಟ್ ಆಗಿರುತ್ತೆ, ಸಡನ್ ಜಂಪ್, ಫ್ಲಾಟ್, ಮತ್ತೆ ಇಲ್ಲೆಲ್ಲಾದ್ರೂ ಯಾವತ್ತಾದ್ರೂ ಜಂಪ್ ಬರುತ್ತೆ. ಸೊ ಆ ಜಂಪ್ಗೋಸ್ಕರ ನಾವು ಕೂಡ ಕಾಯ್ತಾ ಇದ್ವಿ. ಈ ರೀತಿಯಾಗಿ ಮೂವ್ ಆಗುವಂತ ಕಂಪನಿ ಒಳ್ಳೆ ರಿಟರ್ನ್ಸ್ ಅನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೊಟ್ಟಿದೆ. ಸೊ ಹಾಗೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಇದೇ ರೀತಿಯ ರಿಟರ್ನ್ಸ್ ಅನ್ನ ಕೊಡಬಹುದಾ ಈ ಸ್ಟಾಕ್ ಅಥವಾ ರೈಲ್ವೆಗೆ ಸಂಬಂಧಪಟ್ಟಂತ ಸ್ಟಾಕ್ಗಳು ಅನ್ನೋ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ಪೊಟೆನ್ಷಿಯಲ್ ಅಂತೂ ಇದೆ ಈ ಕಂಪನಿಗಳಿಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಲಿಕ್ಕೆ. ಆದರೆ ಒಂದು ವಿಚಾರ ಏನಂದ್ರೆ ಬರುವಂತ ಎಲೆಕ್ಷನ್ ಏಪ್ರಿಲ್ ಮೇನಲ್ಲಿ ನಡೆಯುವಂತ ಎಲೆಕ್ಷನ್ ಅಲ್ಲಿ ಯಾವ ಸರ್ಕಾರ ಬರುತ್ತೆ ಅನ್ನೋದ್ರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗಿರ್ಬೋದು. ಹಾಗೆ ರಿಜಿಮ್ ಚೇಂಜ್ ಆದ ತಕ್ಷಣ ಅಂಡರ್ ಪರ್ಫಾರ್ಮ್ ಮಾಡ್ತವೆ ಅನ್ನೋದು ಅಲ್ಲ ಇಲ್ಲಿನ ವಿಷಯ. ಆದ್ರೆ ಸ್ವಲ್ಪ ದಿನದ ಮಟ್ಟಿಗೆ ಖಂಡಿತ ಇವುಗಳ ವೇಗ ಕಡಿಮೆ ಆಗ್ಬೋದು. ಜೊತೆಗೆ ಮುಂದೆ ಬರುವಂತಹ ಸರ್ಕಾರ ಯಾವ ರೀತಿಯ ಡಿಸಿಷನ್ ಅನ್ನು ತಗೊಳುತ್ತೆ ಅನ್ನೋದ್ರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ನಿಂತಿರುತ್ತೆ. ಹಾಗಾಗಿ ರೈಲ್ವೆಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳಾಗ್ಬೋದು, ಡಿಫೆನ್ಸ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳಾಗ್ಬೋದು, ಅವುಗಳೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರೋದು ಮುಂದಿನ ಎಲೆಕ್ಷನ್ ಅಲ್ಲಿ ಯಾವ ಸರ್ಕಾರ ಬರುತ್ತೆ ಅನ್ನೋದು. ಇನ್ ಕೇಸ್ ಕರೆಂಟ್ ಗವರ್ನಮೆಂಟ್ ಬಂತು ಅಂದ್ರೆ ಖಂಡಿತ ಈ ಸ್ಟಾಕ್ಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಇನ್ ಕೇಸ್ ರಿಜೈಮ್ ಚೇಂಜ್ ಆದ್ರೆ ಸೊ ಅಲ್ಲಿ ಸ್ವಲ್ಪ ಅಡೆತಡೆ ಉಂಟಾಗುತ್ತೆ ಈ ಸ್ಟಾಕ್ಗಳಿಗೆ. ಹಾಗಂತ ಕಂಪನಿ ಕತೆ ಮುಗಿಯುತ್ತೆ ಅಂತ ಏನಲ್ಲ, ಬಟ್ ಮೇ ಬಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತಹ ಗ್ರೇಟ್ ಇಯರ್ ಆಗದೆ ಇರಬಹುದು ಈ ಕಂಪನಿಗಳಿಗೆ. ಸೊ ಅಂದ್ರೆ ಏನು ಒನ್ ಸಿಕ್ಸ್ಟಿ ಫೋರ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಪರ್ಸೆಂಟೇಜ್ ಟರ್ಮ್ಸ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ, ಈ ರೀತಿಯ ರಿಟರ್ನ್ಸ್ ಸಿಗದೆ ಇರಬಹುದು, ಇದಕ್ಕಿಂತ ಕಡಿಮೆ ಆಗ್ಬೋದು ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಕೂಡ ಇರಬಹುದು. ಸೊ ಇದು ಒಂದು ಹರ್ಡಲ್ ಈ ಕಂಪನಿಗಳಿಗೆ ಇರುವಂತದ್ದು. ಎಲ್ಲ ಸರ್ಕಾರಿ ಕಂಪನಿಗಳಿಗೂ ಇದು ಅಪ್ಲೈ ಆಗುತ್ತೆ. ಹಾಗೆ ನೆಕ್ಸ್ಟ್ ಎರಡನೇ ಸ್ಟಾಕ್ ಗೆ ಬರೋದಾದ್ರೆ ಪಿ ಎಫ್ ಸಿ ಸೇಮ್ ಇದು ಕೂಡ ಒಂದು ಪಿ ಎಸ್ ಯು ಸ್ಟಾಕ್. ಇದು ಕೂಡ ಎಲೆಕ್ಷನ್ ನ ರಿಸಲ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಪಾಯಿಂಟ್ ಇಪ್ಪತ್ತಾರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two hundred and nineteen percent, almost two twenty percent returns ಅನ್ನ ಕೊಟ್ಟಿದೆ. ಸೊ ಒಳ್ಳೆ ಲಾಭವನ್ನ ಇನ್ವೆಸ್ಟ್ ಮಾಡೋರಿಗೆ ಕೊಟ್ಟಿದೆ. ಈ ಎರಡು ಸ್ಟಾಕ್ಗಳಲ್ಲಿ ನನ್ನ ಹೋಲ್ಡಿಂಗ್ ಇದೆ. ಸೊ ನೀವು ಕೂಡ ತುಂಬಾ ಜನ ಇನ್ವೆಸ್ಟ್ ಮಾಡಿದಿರಿ ಸ್ಟಾಕ್ಗಳಲ್ಲಿ. ಸೊ ಹಾಗೆ ನೆಕ್ಸ್ಟ್ ಆರ್ ಇ ಸಿ, ಇದು ಕೂಡ ನನ್ನ ಪೋರ್ಟ್ಫೋಲಿಯೋದಲ್ಲಿ ಇದೆ. ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಫಾರ್ಟಿ ಒನ್ ಪರ್ಸೆಂಟ್. ಇಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಂದು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಸಾರಿ, ಒಂದು ಪಾಯಿಂಟ್ ಸೊನ್ನೆ ಒಂಬತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಈ ಕಂಪನಿ ಸಹ ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ. ಸೊ ನಮಗೂ ಕೂಡ ಒಳ್ಳೆ ರಿಟರ್ನ್ಸ್ ಈ ಕಂಪನಿಯಲ್ಲಿ ಸಿಕ್ಕಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ I R F C. ಈ ಸ್ಟಾಕ್ ಅನ್ನು ಕೂಡ ನಾವು ತುಂಬಾ ಲೋವರ್ ಲೆವೆಲ್ ಇಂದಾನು ಕೂಡ ನೋಡಿದೀವಿ, ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದೀವಿ. ನೀವು ಕೂಡ ಇನ್ವೆಸ್ಟ್ ಮಾಡಿದಿರಿ, ಕೆಲವರು I P O ಇಂದ ಕೂಡ ಹೋಲ್ಡ್ ಮಾಡಿದಿರಿ. ಸೊ ಜಸ್ಟ್ ಒನ್ ಇಯರ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಸೊ ಇದಕ್ಕೂ ಕೂಡ ಅಡ್ಡಿ ಇರೋದು ಒಂದೇ, ಎಲೆಕ್ಷನ್. ಎಲೆಕ್ಷನ್ ಅಲ್ಲಿ ಎಲ್ಲರೂ ಅಂದ್ಕೊಂಡಂತ ರಿಸಲ್ಟ್ ಬಂದ್ರೆ ಇವುಗಳ ಪರ್ಫಾರ್ಮೆನ್ಸ್ ಇನ್ನೂ ಒಳ್ಳೆ ರೀತಿಯಾಗಿ ಇರಬಹುದು. ನೆಕ್ಸ್ಟ್ ಸ್ಟಾಕ್ ತಿತಾಗರ್ ರೈಲ್ ಸಿಸ್ಟಮ್ಸ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಹದಿನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ three fifty nine percent, so almost three sixty percent returns ಅನ್ನು ಕೊಟ್ಟಿದೆ. ಸೊ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಜುಪಿಟರ್ ವ್ಯಾಗನ್ಸ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಹದಿಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ two thirty one percent returns ಅನ್ನು ಕೊಟ್ಟಿದೆ. Almost last three four months ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿಕ್ಕೆ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು ಈ ಸ್ಟಾಕ್ ಅಲ್ಲಿ. ಸೊ ರಿಸ್ಕಿ ಸ್ಟಾಕ್, ಯಾಕಂದ್ರೆ ಒಂದು small cap, mid cap version company. So interest ಇರೋರು ಸ್ಟಡಿ ಮಾಡಬಹುದು ಜುಪಿಟರ್ ವ್ಯಾಗನ್ಸ್ ಅನ್ನು ಕೂಡ. ನೆಕ್ಸ್ಟ್ ಏಂಜಲ್ ಒನ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಈ ಕಂಪನಿಯ ಶೇರ್ ಹೋಲ್ಡರ್ಸ್ಗೆ ಭರ್ಜರಿ ಲಾಭವನ್ನು ತಂದು ಕೊಟ್ಟಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ನೋಡಬಹುದು. ಈ ರೀತಿ ರಿಟರ್ನ್ ಸಿಗುತ್ತೆ ಅಂತ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ರಿಟರ್ನ್ ಸಿಗಬಹುದು, ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟೇಷನ್ ಇತ್ತು. ಆದ್ರೆ ಒನ್ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ವರೆಗೂ ಸಿಗಬಹುದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇಲ್ಲ. ಮಧ್ಯದಲ್ಲಿ ತುಂಬಾ ಒಳ್ಳೆ ಅವಕಾಶವನ್ನು ಕೂಡ ಕೊಟ್ಟಿತ್ತು. ನೋಡ್ಬೋದು ನೀವು ಇಲ್ಲಿ ಬಿಲೋ ಒನ್ ತೌಸಂಡ್ ಕೂಡ ಬಂದಿತ್ತು. ನೋಡ್ಬೋದು, fifty two week low triple nine. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡ್ತು. ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನು ಕೂಡ ಜನರೇಟ್ ಮಾಡಿ ಕೊಟ್ಟಿದೆ. ಸೊ ಇದರಲ್ಲೂ ಕೂಡ ಅಷ್ಟೇ ಪೊಟೆನ್ಷಿಯಲ್ ಇದೆ. ಜೊತೆಗೆ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಬೆಳೀತಾ ಇದ್ದಾರೆ. ಇದು ಈ ಕಂಪನಿಯ ಭವಿಷ್ಯವನ್ನು ಬದಲಾಯಿಸಬಹುದು. ಹಾಗಾಗಿ ಇನ್ನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಸ್ಟಾಕ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಕೆಲವು ಸಲ ಏನಾಗುತ್ತೆ, ಒಳ್ಳೆ ಪ್ರಮಾಣದಲ್ಲಿ ಮೂವ್ ಆದ್ಮೇಲೆ ಕನ್ಸಾಲಿಡೇಟ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಅಂತಹ ಸಮಯದಲ್ಲಿ ಕಡಿಮೆ ರಿಟರ್ನ್ಸ್ ಸಿಗಬಹುದು ಅಥವಾ ನೆಗೆಟಿವ್ ಕೂಡ ಹೋಗ್ಬೋದು. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಒಳ್ಳೆ ಕಂಪನಿ. ನೀವು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಸಹ. ಈ ವರ್ಷ ಸಿಕ್ಕಿಲ್ಲ ಅಂದ್ರೂ ಕೂಡ ಮುಂದಿನ ವರ್ಷ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡಬಹುದು. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ B S E. B S E ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮೂವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ತ್ರೀ ಹಂಡ್ರೆಡ್ ಪರ್ಸೆಂಟ್. ಒಂದ್ ಕಾಲದಲ್ಲಿ ಐವತ್ತು ಪರ್ಸೆಂಟ್ ಬಿದ್ದಿದ್ದಂತಹ ಸ್ಟಾಕ್ ನೋಡಬಹುದು ಇಲ್ಲಿ ಆಲ್ಮೋಸ್ಟ್ ಐವತ್ತೈದು ಪರ್ಸೆಂಟ್ ಡೌನ್ ಆಗಿದ್ದಂತಹ ಸ್ಟಾಕ್. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ. ಈಗಾಗಲೇ ಲಾಸ್ಟ್ ಒನ್ ಮಂತ್ ಅಲ್ಲಿ ನೋಡಬಹುದು ಹನ್ನೊಂದು ಪರ್ಸೆಂಟ್ ಬಿದ್ದಿದೆ. ಗೊತ್ತಿಲ್ಲ ಈ ಡೌನ್ ಫಾಲ್ ಎಲ್ಲಿವರೆಗೂ ಹೋಗುತ್ತೆ ಅಂತ. ಬಟ್ ಇದರಲ್ಲಿ ಏನಾದ್ರು ಇಪ್ಪತ್ತು, ಮೂವತ್ತು, ನಲ್ವತ್ತು ಪರ್ಸೆಂಟ್ ಏನಾದ್ರು ಡೌನ್ ಫಾಲ್ ಬಂದ್ರೆ ಈ ಹಿಂದೆ ಬಂದಾಗೆ ಖಂಡಿತ ಅದು ಬಿಗ್ ಆಪರ್ಚುನಿಟಿ ಬಳಸ್ಕೊಳ್ಳೋರ್ಗೆ. ಒನ್ ಇಯರ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮುನ್ನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟ ಮೇಲೆ ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗೋದ್ರಲ್ಲಿ ಯಾವುದೇ ರೀತಿಯ ಆಶ್ಚರ್ಯ ತರೋ ಅಂತದ್ದೇನಿರೋದಿಲ್ಲ. ನೋಡೋಣ ಎಷ್ಟು ಕರೆಕ್ಷನ್ ಆಗುತ್ತೆ ಅಂತ. ಕರೆಕ್ಷನ್ ಆದಷ್ಟು ಖಂಡಿತ ಖುಷಿ ಪಡೋ ವಿಚಾರ, ಹೊಸದಾಗಿ ಇನ್ನೊಂದಷ್ಟು ಕ್ವಾಂಟಿಟಿ ಬೈ ಮಾಡೋಕೆ. ಸೊ ನೋಡೋಣ ಅಂತ ಅಪಾರ್ಚುನಿಟಿ ಕೊಡುತ್ತಾ ಈ ಸ್ಟಾಕ್ ಅಂತ.
ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಸುಜ್ಲಾನ್ ಎನರ್ಜಿ. ನಾನು ಈಗ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ರಿಸ್ಕಿ ಸ್ಟಾಕ್. ಇದರಲ್ಲಿ ಏನಿದ್ರು ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಮುಂದುವರಿಯೋದು ಒಳ್ಳೇದಂತ, ಲಕ್ಷಾಂತರ ಇನ್ವೆಸ್ಟ್ ಮಾಡೋದು ಡೇಂಜರಸ್ ಅಂತ. ಈಗಲೂ ಕೂಡ ಅದೇ ಪಾಯಿಂಟ್ಸ್ ಅನ್ನ ರಿಪೀಟ್ ಮಾಡ್ತೀನಿ. ಇದು ಸಾವಿರ ಪರ್ಸೆಂಟ್ ರಿಟರ್ನ್ ಕೊಟ್ಟರು ಅಷ್ಟೇ, ಇನ್ನೂರ ಐವತ್ತೇಳು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಇನ್ನೂರ ಐವತ್ತೇಳು ಇರೋದು ಐನೂರ ಐವತ್ತೇಳು ಕೊಟ್ಟರು ನಾನು ಇದೇ ಪಾಯಿಂಟ್ ಅನ್ನ ಹೇಳ್ತೀನಿ. ಯಾಕಂದ್ರೆ ರಿಸ್ಕಿ ಸ್ಟಾಕ್, ರಿಸ್ಕಿ ಸ್ಟಾಕ್ ಅನ್ನ ರಿಸ್ಕಿ ಅಂತಾನೆ ಹೇಳ್ಬೇಕು. ರಿಟರ್ನ್ಸ್ ಕೊಟ್ಟ ತಕ್ಷಣ ಅದು ಒಳ್ಳೆ ಸ್ಟಾಕ್ ಆಗೋದಿಲ್ಲ. ಆದ್ರೆ ಇತ್ತೀಚೆಗೆ ಕಂಪನಿಗೆ ಸಿಗ್ತಿರುವಂತ ಆರ್ಡರ್ಸ್ ಗಳನ್ನ ನೋಡಿದ್ರೆ ಖಂಡಿತ ಈ ಕಂಪನಿಯಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು, ಇದೇ ರೀತಿಯ ಆರ್ಡರ್ ಇನ್ಫ್ಲೋ ಬರ್ತಾ ಇದ್ರೆ. ಸೊ ನೋಡೋಣ ಯಾವ ರೀತಿ ಮುಂದಿನ ದಿನಗಳಲ್ಲಿ ಸಿಗುತ್ತವೆ ಆರ್ಡರ್ಗಳು ಅಂತ ಆರ್ಡರ್ಗಳು ಅಂತ. ಸೊ ಅದ್ರ ಮೇಲೆ ಕಂಪನಿಯ ಪರ್ಫಾರ್ಮೆನ್ಸ್ ನಿಂತಿರುತ್ತೆ. ಈಗ ನೆಕ್ಸ್ಟ್ ಸ್ಟಾಕ್ ಗ್ರಾವಿಟಾ ಇಂಡಿಯಾ ಲಿಮಿಟೆಡ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಏಳು ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ one forty two percent returns ಅನ್ನು ಕೊಟ್ಟಿದೆ. ಇದನ್ನು ಕೂಡ ನಾವು ಸಾಕಷ್ಟು ಸಲ ಕವರ್ ಮಾಡಿದ್ದೀವಿ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಸ್ಟಾಕ್ ಕೂಡ ಕೊಟ್ಟಿದೆ, ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕೆ ಪಿ ಐ ಗ್ರೀನ್. ನಿನ್ನೆ ತಾನೇ ಕಂಪನಿ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಹಾಗೆ ಇದು ಕೂಡ ಒಂದು ರಿಸ್ಕಿ ಸ್ಟಾಕ್. ಐದು ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಐದು ವರ್ಷದ ಸಾರಿ ಒಂದು ವರ್ಷದಲ್ಲಿ ನೋಡಬಹುದು two twenty five percent returns ಅನ್ನ ಕೊಟ್ಟಿದೆ. ಈಗ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಬೋನಸ್ ಅನ್ನು ಕೂಡ ಕೊಡ್ತಾ ಇದೆ. ಅಂದ್ರೆ ಎರಡು ಶೇರ್ಗಳಿದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ತುಂಬಾ ಜನ ಕೇಳ್ತಿದ್ರೆ ರೆಕಾರ್ಡ್ ಡೇಟ್ ಯಾವಾಗ, ಎಕ್ಸ್ ಡೇಟ್ ಯಾವಾಗ, ಇವಾಗ ಬೈ ಮಾಡಿದ್ರೆ ನಮಗೆ ಬೋನಸ್ ಸಿಗುತ್ತಾ ಅಂತ. ಇನ್ನು ರೆಕಾರ್ಡ್ ಡೇಟ್ ಅನ್ನ ಕಂಪನಿ ಅನೌನ್ಸ್ ಮಾಡಿಲ್ಲ. ಮೊದಲಿಗೆ ಕಂಪನಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಅನ್ನ ತಗೊಳ್ಬೇಕಾಗುತ್ತೆ ಈ ಬೋನಸ್ ಕೊಡ್ಲಿಕ್ಕೆ. ಸೊ ಅಪ್ರೂವಲ್ ಅನ್ನ ತಗೊಂಡ ಮೇಲೆ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡುತ್ತೆ. So as of now record date ಇನ್ನೂ ಅನೌನ್ಸ್ ಆಗಿಲ್ಲ. ಈಗ ಬೈ ಮಾಡೋರ್ಗೂ ಕೂಡ ಸಿಗುತ್ತೆ, ಎಕ್ಸ್ ಡೇಟ್ ನ ಹಿಂದಿನ ದಿನ ಬೈ ಮಾಡೋರ್ಗೂ ಕೂಡ ಬೋನಸ್ ಸಿಗುತ್ತೆ. ಅಂದ್ರೆ ಬೋನಸ್ಗೋಸ್ಕರ ಇನ್ವೆಸ್ಟ್ ಮಾಡಬೇಡಿ ಅಂತ ನಾನು ಈ ಹಿಂದೆ ಹೇಳಿದ್ದೀನಿ. ಬಟ್ ಕಂಪನಿ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ಸಿದ್ರೆ ನೀವು ಇನ್ವೆಸ್ಟ್ ಮಾಡಬಹುದು. Next stock K P I T tech. ಈ ಸ್ಟಾಕ್ ಕೂಡ ನನ್ನ ಪೋರ್ಟ್ಫೋಲಿಯೋದಲ್ಲಿದೆ. ತುಂಬಾನೇ ಲೋಯರ್ ಲೆವೆಲ್ ಇಂದ ಕೂಡ ಇದೆ. ಅವಾಗಿಂದ ಕೂಡ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಹಾಗೆ ಇದರಲ್ಲಿರುವಂತಹ ರಿಸ್ಕ್ ರಿವಾರ್ಡ್ ಎಲ್ಲಾನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಲವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒನ್ ಇಯರ್ ಅಲ್ಲಿ ನೂರ ಹದಿನೆಂಟು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ. ಸೊ ಇಲ್ಲೂ ಕೂಡ ಒಳ್ಳೆ ರಿಟರ್ನ್ ಸಿಕ್ಕಿದೆ ಶೇರ್ ಹೋಲ್ಡರ್ಸ್ಗೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಮತ್ತೊಂದು ರೈಲ್ವೆ ಕಂಪನಿ ರೈಲ್ಟೆಲ್ ಕಾರ್ಪೊರೇಷನ್. ಹತ್ತು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒನ್ ಇಯರ್ ಅಲ್ಲಿ one sixty five percent rally ಹೋಗಿದೆ. ಸೊ ಒಳ್ಳೆ ರಿಟರ್ನ್ಸ್ ಇಲ್ಲೂ ಕೂಡ ಸಿಕ್ಕಿದೆ. ಈಗ ನೆಕ್ಸ್ಟ್ ಡಿಫೆನ್ಸ್ ಸೆಕ್ಟರ್ ನ ಸ್ಟಾಕ್ ಹಿಂದೂಸ್ತಾನ್ ಏರೋನಾಟಿಕ್ಸ್. ಈಗಂತೂ ಒಂದು ಲಾರ್ಜ್ ಕ್ಯಾಪ್ ಕಂಪನಿ ಆಗಿದೆ. ಒಂದು ಪಾಯಿಂಟ್ ಎಂಬತ್ತೇಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒನ್ ಇಯರ್ ಅಲ್ಲಿ ನೋಡಬಹುದು ಒನ್ ಟ್ವೆಂಟಿ ಪರ್ಸೆಂಟ್ ರ್ಯಾಲಿ ಹೋಗಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಲ್ಮೋಸ್ಟ್ ಒನ್ ತೌಸಂಡ್ ಲೆವೆಲ್ ಇಂದ ಕೂಡ ಈ ಸ್ಟಾಕ್ ಅನ್ನು ನಾವು ಕವರ್ ಮಾಡಿದೀವಿ. ಅದರ ನಂತರ ಕಾರ್ಪೊರೇಟ್ ಆಕ್ಷನ್ ಕೂಡ ಈ ಸ್ಟಾಕ್ ಅಲ್ಲಿ ಸಿಕ್ಕಿದೆ. ಸೊ ಹಾಗಾಗಿ ಎರಡ್ ಸಾವಿರದ ಎಂಟುನೂರು ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲ ಅಂದ್ರೆ ಇನ್ನೂ ಜಾಸ್ತಿ ಇತ್ತು ಈ ಸ್ಟಾಕ್ ಪ್ರೈಸ್. ಸೊ ಇಲ್ಲೂ ಕೂಡ ಒಳ್ಳೆ ರಿಟರ್ನ್ ಸಿಕ್ಕಿದೆ. ಹಾಗೆ ಜೆನ್ಸಾರ್ ಟೆಕ್, ಇದು ಕೂಡ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಎಸ್ಪೆಷಲಿ ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಹದಿಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒನ್ ಇಯರ್ ಅಲ್ಲಿ one eighty four percent returns ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಮಲ್ಟಿ ಬ್ಯಾಗರ್ ರಿಟರ್ನ್ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಈಗಲೂ ಕೂಡ ಸ್ಟಡಿ ಮಾಡಬಹುದು. ಇರುವಂತಹ ಹರ್ಡಲ್ ಒಂದೇ ಡಿಫೆನ್ಸ್ ಸ್ಟಾಕ್ ಗಳಿಗೆ ಎಲೆಕ್ಷನ್. ಎಲೆಕ್ಷನ್ ರಿಸಲ್ಟ್ ನೋಡ್ಕೊಂಡು ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಹಾಗೆ ಈಗ ಕ್ಯೂ ತ್ರೀ ರಿಸಲ್ಟ್ ಬರುತ್ತೆ, ಕ್ಯೂ ತ್ರೀ ರಿಸಲ್ಟ್ ನೋಡಿ ಕೂಡ ಡಿಸಿಷನ್ ತಗೊಳ್ಬಹುದು. ಈಗ ನೆಕ್ಸ್ಟ್ ಈಥೋಸ್, ಒಂದು ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ.
ಐದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ hundred and five percent. So ಇಲ್ಲೂ ಕೂಡ ಒಳ್ಳೆ ರಿಟರ್ನ್ ಸಿಕ್ಕಿದೆ ಇನ್ವೆಸ್ಟರ್ಸ್ಗೆ. ಸೊ ಇದು ಕೂಡ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಇನ್ವೆಸ್ಟ್ ಮಾಡಿದವರಿಗೆ. ಹಾಗೆ ನೆಕ್ಸ್ಟ್ ಟಾಲ್ಬ್ರೋಸ್ ಆಟೋಮೋಟಿವ್, ಒಂದು ಆಟೋ ಕಾಂಪೊನೆಂಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನಿ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಅತಿ ಸಣ್ಣ ಕಂಪನಿ, ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ one sixty three percent returns ಅನ್ನು ಕೊಟ್ಟಿದೆ. ಸೊ ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಸಿಕ್ಕಿದೆ. ಇದು ಕೂಡ ರಿಸ್ಕಿ ಸ್ಟಾಕ್. Next Olectra Green, electric buses, hydrogen buses manufacture ಮಾಡುವಂತಹ ಕಂಪನಿ. ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. One year performance one sixty percent returns ಕೊಟ್ಟಿದೆ. ಸೊ ಟ್ವೆಂಟಿ ಟ್ವೆಂಟಿ ತ್ರೀ ಒಳ್ಳೆ ಪ್ರಮಾಣದಲ್ಲಿ ಲಾಭವನ್ನು ತಂದು ಕೊಟ್ಟಿದೆ ಈ ಕಂಪನಿಯ ಶೇರ್ ಹೋಲ್ಡರ್ಸ್ಗೆ ಕೂಡ. ಸೊ ಇಲ್ಲೂ ಕೂಡ ನೋಡಬಹುದು, ಜುಲೈಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಇಲ್ಲೂ ಕೂಡ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋರಿಗೆ ಖಂಡಿತ ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು. ಇದು ಒಂಥರ ಹೇಗೆ ಅಂದ್ರೆ, ಸಮುದ್ರ ಶಾಂತವಾಗಿದೆ. ತುಂಬಾ ಜನ ಈ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡ್ತಾರೆ ಇಂಥ ಟೈಮಲ್ಲಿ. ಸೊ ಇಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಈ ರೀತಿ ಕನ್ಸಾಲಿಡೇಟ್ ಆಗಿದ್ದಾಗ ಬೈ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಈ ಕಂಪನಿಯಲ್ಲೂ ಕೂಡ ಒಳ್ಳೆ ಪೊಟೆನ್ಶಿಯಲ್ ಅಂತೂ ಇದ್ದೇ ಇದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಬಿ ಎಚ್ ಎಲ್, ಮತ್ತೊಂದು ಪಿ ಎಸ್ ಯು ಸ್ಟಾಕ್, ಹಾಗೆ ಮತ್ತೊಂದು ಡಿಫೆನ್ಸ್ಗೆ ಸಂಬಂಧಪಟ್ಟಂತಹ ಸ್ಟಾಕ್. ಅರವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು, one forty percent returns. So ಇಲ್ಲೂ ಕೂಡ ವೋಲಟಾಲಿಟಿಯನ್ನ ನೋಡಬಹುದು, ಮಧ್ಯೆ ಸ್ಟಾಕ್ ಎಷ್ಟು ಬಿದ್ದಿತ್ತು ಅಂತ, ಇಪ್ಪತ್ತು ಪರ್ಸೆಂಟ್. ಸೊ ಇಲ್ಲೂ ಕೂಡ ಬಿದ್ದಿದೆ. ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಪ್ರತಿ ಸ್ಟಾಕ್ ಅಲ್ಲೂ ಕೂಡ. ನಾವು ತಾಳ್ಮೆಯನ್ನ ಕಾಯ್ಕೋಬೇಕು ಅಷ್ಟೇ. ಸೊ ಆಗ ಒಳ್ಳೆ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು. ನೆಕ್ಸ್ಟ್ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್, ಈ ಸ್ಟಾಕ್ ಅನ್ನು ಕೂಡ ನಾವು ಸಾಕಷ್ಟು ಸಲ ಕವರ್ ಮಾಡಿದೀವಿ. ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ two ninety three percent returns ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ನೆಕ್ಸ್ಟ್ ಪಾಲಿಕ್ಯಾಬ್, ಇದನ್ನು ಕೂಡ ನಾವು ಸಾಕಷ್ಟು ಸಲ ಕವರ್ ಮಾಡಿದೀವಿ. ಎಂಬತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ ಈಗ. ಒನ್ ಇಯರ್ ಅಲ್ಲಿ ನೋಡಬಹುದು, ನೂರ ಹದಿಮೂರು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ವೈರ್ಸ್ ಅಂಡ್ ಕೇಬಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ಒಳ್ಳೆ ರಿಟರ್ನ್ಸ್ ಇಲ್ಲೂ ಕೂಡ ಜನರೇಟ್ ಆಗಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಸುಮಾರು ಇಪ್ಪತ್ತು ಶೇರ್ಗಳನ್ನ ನಾನು ಕವರ್ ಮಾಡಿದ್ದೀನಿ. ಆಲ್ಮೋಸ್ಟ್ ಇವೆಲ್ಲ ಶೇರುಗಳು ನಮ್ಮ ವಿಡಿಯೋಗಳಲ್ಲಿ ರಿಪೀಟೆಡ್ ಶೇರುಗಳು. ಸಾಕಷ್ಟು ಸಲ ನಾನು ಈ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ, ಡೀಟೇಲ್ ಆಗಿ ಕೂಡ ತಿಳಿಸ್ಕೊಟ್ಟಿದ್ದೀನಿ ಈ ಕಂಪನಿಗಳಲ್ಲಿ ಇರುವಂತಹ ರಿಸ್ಕ್ ರಿವಾರ್ಡ್ ಅನ್ನ. ಹಾಗೆ ಸ್ವತಃ ನಾನು ಕೂಡ ಹಲವಾರು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ನೀವು ಕೂಡ ಸುಮಾರು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಿರಿ ಇಲ್ಲಿ ಕವರ್ ಮಾಡಿದಂತವರಲ್ಲಿ. ಸೊ ಎಲ್ರಿಗೂ ಕೂಡ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗಿದೆ ಅಂದ್ಕೊಳ್ತೀನಿ. ಸೊ ಈ ಎಲ್ಲ ಷೇರುಗಳಿಗೆ, ಆಲ್ಮೋಸ್ಟ್ ಇಲ್ಲಿ ಕವರ್ ಮಾಡಿದಂತಹ ಷೇರುಗಳಿಗೆ ಇರೋದು ಒಂದೇ ಹರ್ಡಲ್, ಅದು ಮುಂದಿನ ದಿನಗಳಲ್ಲಿ ಬರುವಂತ ಎಲೆಕ್ಷನ್. ಅದು ಯಾವ ರಿಸಲ್ಟ್ ಅನ್ನ ತರುತ್ತೆ ಅನ್ನೋದ್ರ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರ್ಫಾರ್ಮೆನ್ಸ್ ನಿಂತಿರುತ್ತೆ. ಸೊ ಇನ್ ಕೇಸ್ ಸ್ವಲ್ಪ ಬದಲಾವಣೆ ಏನಾದ್ರೂ ಆದ್ರೆ ಸ್ವಲ್ಪ ದಿನ ಅಂಡರ್ ಪರ್ಫಾರ್ಮ್ ಮಾಡಬಹುದು. ಆದ್ರೆ ಅದರ ನಂತರ ಗವರ್ನಮೆಂಟ್ ಇಂದ ಕ್ಲಾರಿಟಿ ಸಿಕ್ಕರೆ, ಸೊ ಆಗ ಆ ಕ್ಲಾರಿಟಿ ಮೇಲೆ ಪರ್ಫಾರ್ಮೆನ್ಸ್ ಮಾಡ್ತವೆ. ಸೊ ಇನ್ ಕೇಸ್ ಈಗ ಮಾರ್ಕೆಟ್ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಅದೇ ರೀತಿ ರಿಟರ್ನ್ಸ್ ಏನಾದ್ರು ಬಂದ್ರೆ, ಸಾರಿ, ರಿಸಲ್ಟ್ಸ್ ಏನಾದ್ರು ಬಂದ್ರೆ, ಆಸ್ ಯೂಶುವಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ನೋಡೋಣ, ಅದಕ್ಕೆ ನಮಗೆ ಫುಲ್ ಸ್ಟಾಪ್ ಸಿಗೋದು ಮೇನಲ್ಲಿ. ಸೊ ಆಗ ನಮಗೆ ಗೊತ್ತಾಗುತ್ತೆ. ಸರಿ ಗೆಳೆಯರೆ, ಇವತ್ತು ಸ್ವಲ್ಪ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾಯ್ಸ್ ಸ್ವಲ್ಪ ಜಾಸ್ತಿ ಇರ್ಬೋದು, ಅದಕ್ಕಾಗಿ ಕ್ಷಮೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.